ಜೈ ಹಿಂದ್ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ Bharatesh pawar. Bharatesh pawar YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನು ತಿಳ್ಸಕ್ಕೆ ಬಂದೀನಪ್ಪ ಅಂತಂದ್ರೆ T A army open rally, territorial army ಅಂತ ಬರ್ತೈತಿ, ಓಪನ್ ರ್ಯಾಲಿ ಅಂತ ಬರ್ತೈತಿ. ಅದ್ರ ಬಗ್ಗೆ ಎಲ್ಲರಿಗೂ ಹುಡುಗರಿಗೆ ಭಾಳ ಅಂದ್ರೆ ಭಾಳ ಡೌಟ್ ಇತ್ತು. ಆ ಡೌಟನ್ನು ಈಗ ಇವತ್ತು ನಾನು ನಿಮ್ಗೆ ಕ್ಲಿಯರ್ ಮಾಡಿಕೊಡ್ಲಾಕೆ ಬಂದಿದ್ದೀನಿ. ಆ ಕಾರಣಕ್ಕಾಗಿ ಯಾರೂ ವಿಡಿಯೋನು ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಅಂತ ಹೇಳ್ತಾ, ಈಗ ಟಿ ಎ ಬಗ್ಗೆ ಮಾಹಿತಿ ನೋಡೋದಾದರೆ ಟಿ ಎದಲ್ಲಿ ಏನಿರ್ತೈತಪ್ಪ ಅಂತಂದ್ರೆ ಫಸ್ಟ್ ಸ್ಟಾರ್ಟಿಂಗ ಅಪ್ಲಿಕೇಶನ್ ಬಂದುಬಿಟ್ಟು ಟಿ ಎ ಅಪ್ಲಿಕೇಶನ್ ಅಂತಂದರೆ ಅದನ್ನ ಅಪ್ಲಿಕೇಶನ್ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಯಾಕಂತಂದರೆ ಅದು ಓಪನ್ ಭರ್ತಿ ಆಗಿರೋದ್ರಿಂದ ನೀವು ಡೈರೆಕ್ಟ್ ಹೋಗಿ ಅಲ್ಲಿ ಅಟೆಂಪ್ಟ್ ಮಾಡುವಂಥ ARMY RALLY ಇರ್ತದೆ. ಆ ಕಾರಣಕ್ಕಾಗಿ ಯಾವುದೇ ರೀತಿಯ ಆಫ್ಲೈನ್ ಅಪ್ಲಿಕೇಶನ್ ಇರೋದಿಲ್ಲ, ಆನ್ಲೈನ್ ಕೂಡ ಇರೋದಿಲ್ಲ. ಅದಕ್ಕೆ ನೀವು ಏನು ಮಾಡ್ಬೇಕಲ್ಲಿ ಓಪನ್ ಅಲ್ಲೇ ಹೋಗಬೇಕು. ಹೋಗಬೇಕಾದ್ರೆ ನಿಮ್ಮ ಏಜ್ ಎಷ್ಟಿರಬೇಕು? ಏಜ್ ಹದಿನೆಂಟರಿಂದ ಹದಿನೆಂಟು ಏಜ್ ಮುಗಿದಿರಬೇಕು, ನಲವತ್ತೆರಡರೊಳಗೆ ನಿಮ್ಮ ಏಜ್ ಇರಬೇಕು. ಹದಿನೆಂಟರಿಂದ ನಲವತ್ತೆರಡರವರೆಗೆ ನಿಮ್ಮದು ಏಜ್ ಇರಬೇಕು. ಮತ್ತು ವಯೋಮಿತಿ ನಲ್ವ ಹದಿನೆಂಟರಿಂದ ನಲವತ್ತೆರಡು ಆಯಿತು. ಮತ್ತು ಹೈಟ್ ಬಂದುಬಿಟ್ಟು ಹೈಟ್ ನೂರ ಅರವತ್ತು ಸೆಂಟಿಮೀಟ್ರ್ಗಿಂತ ಜಾಸ್ತಿ ಇರಬೇಕು. ನೂರ ಅರವತ್ತು ಸೆಂಟಿಮೀಟರ್ ಇದ್ರೂ ನಡಿತೈತಿ, ಅದಕ್ಕಿಂತ ಜಾಸ್ತಿ ಇದ್ರೂ ನಡಿತೈತಿ, ಅದಕ್ಕಿಂತ ಕಡಿಮೆ ಇರೋಂಗಿಲ್ಲ. ಓಕೆ, ಈ ರೀತಿ ಎಲ್ಲ ಪ್ರೊಸೆಸಿಂಗ್ ಇರ್ತದೆ. ಇದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ ಇದರಲ್ಲಿ ಮೇನ್ ಇಂಪಾರ್ಟೆಂಟ್ ಇರೋದು ಏನು ಅಂತಂದರೆ ಎಲ್ಲ ಎ ಆರ್ ಒದಲ್ಲಿ Belagavi A R O, Mangaluru A R O, Bengaluru A R O ಅಲ್ಲಿ ಯಾವ ರೀತಿ ಇರ್ತೈತೆ ಅಂತಂದ್ರೆ ಅಲ್ಲಿ fifty percent exam, fifty percent ಇದು ಫಿಸಿಕಲ್ಲ ಹಿಂಗಿರ್ತದೆ. ಇಲ್ಲಿ ಏನಿರ್ತದಂದ್ರೆ ಎಕ್ಸಾಮು ಅಷ್ಟೇ ಟಫ್ ಇರ್ತದೆ, ಆದರೆ ರನ್ನಿಂಗ ಭಾಳ ಹಾರ್ಡ್ ಇರೋದ್ರಿಂದ ನೀವು ಏನು ಮಾಡ್ಬೇಕಾಕೈತಪ್ಪ ಅಂತಂದ್ರೆ ರನ್ನಿಂಗ ಭಾಳ ಪ್ರಾಕ್ಟೀಸ್ ಮಾಡ್ಬೇಕಾಕೈತಿ. ನೀವು ಏನಾದರೂ ರನ್ನಿಂಗ್ ಎಲ್ಲಾರು ಪ್ರಾಕ್ಟೀಸ್ ಮಾಡಲಿಲ್ಲ ಅಂತಂದ್ರೆ ಫೇಲ್ ಆಗೋ ಚಾನ್ಸಸ್ ಭಾಳ ಇರ್ತೈತಿ. ಆ ಕಾರಣಕ್ಕಾಗಿ ರನ್ನಿಂಗನ್ನು ಪ್ರಾಕ್ಟೀಸ್ ಮಾಡಿರಿ. ಮತ್ತು ಇದರಲ್ಲಿ ಏನಪ್ಪ ಅಂತಂದ್ರೆ ನೀವು ಹುಡುಗರನ್ನ ಜಾಸ್ತಿ ಬಂದು ಹಿಡಿಯಂಗಿಲ್ಲ ಇಲ್ಲಿ. ಈಗ ಎ ಆರ್ ಒ ವೈಸ್ ಹೋದ್ರೆ ಅಲ್ಲಿ ಏನು ಮಾಡ್ತಾರೆ ಅಂತಂದ್ರೆ ಮಿನಿಮಮ್ ಕಡಿಮೆ ಅಂದರೂ ಹದಿನೈದು ಇಪ್ಪತ್ತು ಈ ರೀತಿ ಹುಡುಗರನ್ನ ಹಿಡ್ತಿರ್ತಾರೆ. ಆದರೆ ಇಲ್ಲಿ ಏನು ಮಾಡ್ತಾರೆ ಅಂತಂದ್ರೆ ಮ್ಯಾಕ್ಸಿಮಮ್ ಅಂದರೂ ಮೂರು ಮಂದಿನ ಹಿಡಿತಾರೆ. ಮೂರು ಮಂದಿನೂ ಎರಡು ಮಂದಿನ ಒಂದು ಮಂದಿನ ಈ ರೀತಿ ಹುಡುಗರು ಹಿಡ್ತಿರ್ತಾರೆ. ಅದಕ್ಕಾಗಿ ರನ್ನಿಂಗ ನಿಮ್ಗೆ ಏನಾಗಬೇಕಂತಂದ್ರೆ ಐದೂವರೆಗಿಂತ ಒಳಗೆ ನಿಮ್ಮ ಟೈಮಿಗೆ ಕುಣ್ಬೇಕು. ಐದು ಕುಂತಂದ್ರೆ ಬೆಟರ್, ಐದೂವರೆ ಒಳಗೆ ನಿಮ್ಮ ಟೈಮ್ ಕುಣ್ಬೇಕು. ನೀವು ಎಲ್ಲರೇ ಇಲ್ಲೇ ಗ್ರೌಂಡ್ನಾಗ ಎಲ್ಲರೇ ಐದೂವರೆ ಕುಣಿಸಿದ್ರಿ ಅಂದ್ರೆ, ನೀವು ಇಲ್ಲೇ ಐದೂವರೆ ಕುಣಿಸ್ರಿ ಅಂದ್ರೆ ಅಲ್ಲಿ ಹೋಗಿ ನಿಮ್ದು ಐದೂವರೆ ಕುಣಂಗಿಲ್ಲ. ಯಾಕಂದ್ರೆ ಅಲ್ಲಿ ಹುಡುಗರೊಳಗೆ ಓಡ್ಬೇಕು ನೀವು. ಎ ಆರ್ ಒ ಎಚ್ ಅಂತಂದ್ರೆ ನೂರು ಮಂದಿನ ನೂರ ಐವತ್ತು ಮಂದಿ ಎರಡು ಮಂದಿ ಹಿಂಗೆ ಫಿಕ್ಸ್ ಮಾಡಿರ್ತಾರೆ. ಆದರೆ ಟಿ ಎ ಅಂತಂದ್ರೆ ಅಲ್ಲಿ ಹೋಗ್ಕೂಡ್ದೆ ನಿಮ್ಗೆ ನೂರು ಮಂದಿನ ನೂರು ಮಂದಿನ ಕೂಡಿನೂ ಬಿಡ್ಬೋದು, ಎರಡು ಮಂದಿನ ಕೂಡಿ ಬಿಡ್ಬೋದು, ಮುನ್ನೂರು ಮಂದಿ ಕೂಡಿಸಿನೂ ಬಿಡ್ಬೋದು, ನಾಲ್ಕುನೂರು ಮಂದಿ ಕೂಡಿಸಿನೂ ಬಿಡ್ಬೋದು, ಐದುನೂರು ಮಂದಿ ಕೂಡಿಸಿ ಕೂಡ ಬಿಡ್ಬೋದು. ಅಲ್ಲಿ ಇಷ್ಟ ಇಷ್ಟಂತ ಫಿಕ್ಸ್ ಇರಂಗಿಲ್ಲ. ಆ ಕಾರಣಕ್ಕಾಗಿ ನೀವು ಐದುನೂರು ಮಂದಿ ಬಿಟ್ರಂತಂದ್ರೆ ಅಲ್ಲಿ ಎಲ್ಲರೊಳಗೆ ನೀವು ಫಸ್ಟ್ ಇರಬೇಕಾಗುತ್ತಲ್ಲ. ಆ ಕಾರಣಕ್ಕಾಗಿ ನೀವೇನು ಮಾಡಿರಿ, ಚೆನ್ನಾಗಿ ರನ್ನಿಂಗ್ ಪ್ರಾಕ್ಟೀಸ್ ಮಾಡಿರಿ. ರನ್ನಿಂಗ್ ಭಾಳ ಇಂಪಾರ್ಟೆಂಟ್. ಮತ್ತು ಇನ್ನೊಂದು ಎಲ್ಲರಿಗೂ ಕಾತುರದಿಂದ ಕಾಯ್ತೀರಿ ಏನಂತಂದ್ರೆ ಟಿ ಆರ್ ಎಲ್ ಯಾವಾಗ, ಟಿ ಆರ್ ಎಲ್ ಯಾವಾಗ ಅಂತ ಕೇಳ್ತಾ ಇದ್ದೀರಿ. ಟಿ ಆರ್ ಎಲ್ ಯಾವಾಗಪ್ಪ ಅಂತಂದ್ರೆ ಈಗ ಹೋದ ವರ್ಷ ಅಂತೂ ಯಾವಾಗ ನಡೀತು ರೀ? ನವಂಬರ್ ತಿಂಗಳೊಳಗೆ ನಡೆದಿತ್ತು. ಈಗ ಮೊನ್ನೆ ನೋಟಿಫಿಕೇಷನ್ ಬಂದಿತ್ತು.
ಮೊನ್ನೆ ಒಂದು ಇದು ಬಂದಿತ್ತು, ಪಾಂಪ್ಲೆಟ್ ಬಂದಿತ್ತು, ಅದ್ರ ನೋಡಿದ್ರಿ ನೀವು. ಹತ್ತು ತಾರೀಕಿಂದ ಸ್ಟಾರ್ಟ್ ಆಗ್ತಾವೆ, ನಮ್ಮ ಬೆಳಗಾವದ ಹದಿನೇಳು ತಾರೀಕು ಐತಿ, ಹೀಗೆಲ್ಲ ನೋಡಿದ್ದೀರಿ ನೀವು. ಅದು ಎಷ್ಟರ ಮಟ್ಟಿಗೆ ಸತ್ಯನೋ ಸುಳ್ಳು ನನಗೆ ಗೊತ್ತಿಲ್ಲ, ಅದು ನಿಜ ಐತೋ ಸುಳ್ಳು ಐತೋ ನಂಗೆ ಗೊತ್ತಿಲ್ಲ. ಆದರೆ ನಾ ಹೇಳ್ತೀನಿ, ಹೋದ ವರ್ಷ ನವಂಬರಲ್ಲಿ ನಡೆದೈತಿ, ಈ ವರ್ ವರ್ಷ ಕೂಡ ನವಂಬರ್ದಲ್ಲಿ ನಡೆಯುವಂಥ ಚಾನ್ಸಸ್ ಭಾಳ ಅಂದರೆ ಭಾಳ ಐತಿ. ನೈಂಟಿ ಪರ್ಸೆಂಟ್ ನವಂಬರ್ದಾಗ ನಡೆಯುವಂಥ ಚಾನ್ಸಸ್ ಭಾಳ ಐತಿ. ಅದಕ್ಕಾಗಿ ನೀವು ನವಂಬರ್ಗೆ ನಮ್ಮ ಟಿ ಏರಿಯಲ್ಲಿ ಐತಿ ಅಂತ ತಿಳ್ಕೊಂಡು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿರಿ, ರನ್ನಿಂಗ್ ಹೊಡ್ರಿ, ಫಾಸ್ಟ್ ರನ್ನಿಂಗ್ ಹೊಡ್ರಿ. ಯಾಕಂದ್ರೆ ಅಗ್ನಿವೀರಟ್ಟು ಈಜಿ ಇರಂಗಿಲ್ಲ, ಅಗ್ನಿವೀರದಂಗೆ ಇರಂಗಿಲ್ಲ ಇಲ್ಲಿ. ಓಪನ್ ಅಂತಾರೆ ಹದಿನೆಂಟರಿಂದ ನಲ್ವತ್ತೆರಡು ಏಜ್ ತನಕ ಏಜ್ ಇರ್ತೈತೆ ಅಂದ್ರೆ ನಲ್ವತ್ತೆರಡು ಏಜ್ ಇದ್ದವ್ರನ್ನ ಬರಂಗಿಲ್ಲ, ಮೂವತ್ತೈದು ಇದ್ದವರು ಬರಂಗಿಲ್ಲ. ಆದ್ರೆ ಮೂವತ್ತೈದು ತನಕ ಏನಿರ್ತಾರಲ್ಲ ಹುಡುಗರು ಭಾಳ ಮಂದಿ ಬರ್ತಿರ್ತಾರೆ. ಯಾಕಂದ್ರೆ ಇದು ಯಾಕೆ ರನ್ನಿಂಗ್ ಹಾರ್ಡ್ ಆಕೈತಪ್ಪ ಅಂತಂದ್ರೆ, ಭಾಳ ಜನ ಹುಡುಗರ ರನ್ನಿಂಗ ಏನು ಮಾಡಿರ್ತಾರೆ ಅಂದ್ರೆ ರನ್ನಿಂಗ್ ಹೊಡೆದು ಹೊಡೆದು ಎಲ್ಲ ಕಡೆ ಎಲ್ ಎಕ್ಸಾಮ್ ಫೇಲ್ ಆಗಿ ಬಿಡ್ತಾರೆ, ಎಲ್ಲ ಏರ್ದಾಗ ಎಕ್ಸಾಮ್ ಫೇಲ್ ಆಗಿ ಬಿಡ್ತಾರೆ. ಇವ್ರು ಯಾರು ಇವ್ರ ಈಗ ಬರೋರು, ಈಗ ಟಿ ಆರ್ ಎಮ್ ಬರೋರು ಯಾರು ಗೊತ್ತಿವ್ರ, ಇವೆಲ್ಲ ಪೈಲ್ ಏರೋದಾಗ ಎಕ್ಸಾಮ್ ಕ್ಯಾನ್ಸಲ್ ಆಗಿ ಮತ್ತು ಎಕ್ಸಾಮ್ ಬ್ಯಾನ್ ಆಗಿ ಹಿಂಗೇನಲ್ಲಿ ಒಂದು ಒಂದು ಮಾರ್ಚ್ನಾಗ ಹೋಯ್ತು, ಎರಡು ಮಾರ್ಚ್ನಾಗ ಹೋಯ್ತು, ಸ್ವಲ್ಪ ಹಗ್ದಾಗ ಬಿದ್ನಿ ಹಂಗೆ ಹಿಂಗಾಗಿ ಬಂದಿರ್ತಲ್ಲ, ಇವರೆಲ್ಲ ಅನುಭವಸ್ತ್ರ ಬರ್ತಾರೆ ಅಲ್ಲಿಗೆ. ಹೊಡಿಬೇಕಾದ್ರೆ ಯಾರೂ ಫ್ರೆಷರ್ಸ್ ಯಾರು ಇರಂಗಿಲ್ಲ, ಹೊಸ್ದಾಗಿ ಯಾರು ಬರಂಗಿಲ್ಲ, ಎಲ್ಲರೂ ಏಜ್ ಮುಗಿದವ್ರು ಅಂತಂದ್ರೆ ಎಲ್ಲ ಮುಗಿಸಾರ ಬಂದಿರ್ತಾರೆ ಅಲ್ಲಿ. ಆ ಕಾರಣಕ್ಕಾಗಿ ರನ್ನಿಂಗ್ ಭಾಳ ಹಾರ್ಡ್ ಆಗೋದ್ರಿಂದ ನೀವು ಪ್ರಾಕ್ಟೀಸ್ ಭಾಳ ಮಾಡ್ಬೇಕಾಗ್ತದೆ. ನೀವು ಏನಾದರೂ ರನ್ನಿಂಗ್ ಎಲ್ಲರಿ ಕೇರ್ಲೆಸ್ ಮಾಡಿ ಡೈಲಿ ಒನ್ ಟೈಮ್ ಹೋಗೋದು ಒನ್ ಟೈಮ್ ಬಿಡೋದು ಈ ರೀತಿ ಮಾಡಿರಿ ಅಂದ್ರೆ ರನ್ನಿಂಗ್ ಫೇಲ್ ಆಗ್ತೀರಿ ನೀವು, ಪಕ್ಕಾ ಫೇಲ್ ಆಗ್ತೀರಿ. ಯಾಕಂದ್ರೆ ರನ್ನಿಂಗ ಭಾಳ ಹಾರ್ಡ್ ಇರ್ತೈತಿ, ಅದನ್ನು ನಾ ಭಾಳ ಸರ್ತಿ ನೋಡೀನಿ. ಆ ಕಾರಣಕ್ಕಾಗಿ ಹೋದ ಸರ್ತಿ ಬೆಳಗಾವಿನಾಗ ಭಾಳ ಗದ್ದಲಾಗೈತಿ, ಹುಡುಗರು ನೋಡಿರ್ಬೇಕು ನೀವು. ಹೋದ ಸರ್ತಿ ಹುಡುಗರು ಯಾವ ಥರ ಇದ್ರು ಅಂದ್ರೆ ಬರೀ ತುಳ್ದಾಡ್ ತುಳ್ದಾಡಿನ ತೊಡೆ ಮಂದಿ ಕೈ ಕಾಲು ಮುರಿದವು, ಅಷ್ಟು ಜನ ಹುಡುಗರು ಎಲ್ಲ. ನಮ್ಮ ಬೆಳಗಾವಿ ಮಂದಿ ARMY ಅಂದ್ರೆ ಹುಚ್ಚ ಅವ್ರಿಗೆ, ಭಾಳ ದೊಡ್ಡ ಹುಚ್ಚ. ARMY ಅಂತಂದ್ರೆ ಅವ್ರು ಏನು ಬೇಕು ಬಿಡಕ್ಕೆ ಬಿಡಾಕ ಏನು ಬೇಕಾದ ಬಿಡಾಕ ಇಟ್ಟಿರ್ತಾರೆ ಅವ್ರು. ಜಸ್ಟ್ ಬರೀ ARMY ಬೇಕು ಏನು ಬೇಕು ಅಂತ ಕೇರ್ ನೀವು ನಮ್ಗೆ ಆರ್ಮಿನ ಬೇಕಂತ ಅವ್ರು ಅಷ್ಟು ಹುಚ್ಚವ್ರಿಗೆ. ARMY ಅಂದ್ರೆ ಅಷ್ಟು ಇಷ್ಟಪಡ್ತಾರೆ ನಮ್ಮ ಬೆಳಗಾವಿ ಮಂದಿ. ಬೆಳಗಾವಿ ಮಂದಿ ಅಂದ್ರೆ ಬೆಳಗಾವಿ ಮಂದಿ ಅಷ್ಟೇ ಅಲ್ಲ, ಆಲ್ಮೋಸ್ಟ್ ಎಲ್ಲರಿಗೂ ARMY ಅಂದ್ರೆ ಇಷ್ಟನ. ಯಾಕಂದ್ರೆ ಇದು ನಿಸ್ವಾರ್ಥ ಜೀವಿ ರೀ. ಹೆಂಗೆ ಜೀವಿ ಅಂತಾರೆ, ಈಗ ಎಲ್ಲ ಮನೆ ಮಾರ ಎಲ್ಲ ಬಿಟ್ಟು ನಾವು ಆ ಕಡೆ ದೇಶ ಕಾಯಕ್ಕೆ ಹೋಗ್ಕೋತಂದ್ರೆ ನಿಸ್ವಾರ್ಥ ಅಲ್ಲ, ಸ್ವಾರ್ಥ ಅಲ್ಲಲ್ಲ. ಈಗ ಎಲ್ಲ ಜಗತ್ತು ಹೆಂಗೈತಂದ್ರೆ ನಮ್ದು ಅಷ್ಟೇ ನಾವು ನೋಡ್ಕೊಂಡು ಅನ್ನೋ ಜ ಜಗತ್ತಿನಾಗ ನಾವು ದೇಶ ಕಾಯಕ್ಕೆ ಹೋಗ್ತೀವಿ ಅನ್ನೋದೊಂದು ದೊಡ್ಡ ಹೆಮ್ಮೆ ವಿಷಯ ಎಲ್ಲ ಹೇಳ್ಕೊಳ್ಳೋದು. ಅದಕ್ಕಾಗಿ ರನ್ನಿಂಗ್ ನೀವು ಸ್ವಲ್ಪ ಹಾರ್ಡಾಗಿ ಪ್ರಾಕ್ಟೀಸ್ ಮಾಡಿರಿ. ನವಂಬರ್ ಒಳಗೆ ನಡೆಯೋ ಚಾನ್ಸಸ್ ಭಾಳ ಐತಿ, ಅದನ್ನು ಮರ್ಯಾಕೆ ಹೋಗ್ಬೇಡ್ರಿ. ಒಂದು ವೇಳೆ ನವಂಬರ್ದಾಗ ನಡೆದೇ ಇದ್ದರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಡಿಸೆಂಬರ್ ಒಳಗೆ ಪಕ್ಕ ನಡಿತೈತಿ. ಯಾಕಂದ್ರೆ ಈ ವರ್ಷ ನಡಿಲೇಬೇಕದು, ಎರಡು ಸಾವಿರದ ಇಪ್ಪತ್ತೈದರ ನಡಿಲೇಬೇಕದು. ನವಂಬರ್ದಾಗ ನಡಿಲಿಲ್ಲ ಅಂದ್ರೆ ಡಿಸೆಂಬರ್ದಾಗ ನಡಿತೈತಿ. ನೀವು ಎಲ್ಲರ ಡಿಸೆಂಬರ್ದಾಗ ರ್ಯಾಲಿ ನಡ್ಯಾಕೈತಿ ಅಂದ್ರೆ ಎರಡು ತಿಂಗಳು ಟೈಮ್ ಐತಿ.
ಎರಡು ತಿಂಗಳಂದ್ರೆ ಭಾಳ ಅಲ್ಲ ಅದು, ಭಾಳ ಅಂದ್ರೆ ಕಡಿಮೆ, ಕಡಿಮೆ ಅಂದ್ರೆ ಕಡಿಮೆ, ಭಾಳ ಕಡಿಮೆ ಆಗ್ತದೆ ಎರಡು ತಿಂಗಳು ಟೈಮ್ ರನ್ನಿಂಗ್. ಅಗ್ನಿವೀರ್ ಹೊಡಿಬೋದು ಎರಡು ತಿಂಗಳು ಪ್ರಾಕ್ಟೀಸ್ ಮಾಡಿ. ಆದ್ರೆ ಓಪನ್ ಟಿ ರಲ್ಲಿ ಹೊಡಿತಂದ್ರೆ ಎರಡು ತಿಂಗಳಾಗ ಅಷ್ಟು ಈಜಿ ಅಲ್ಲ. ಒಂದು ದಿವಸ ಬಿಡ್ದ ನೀವು ರನ್ನಿಂಗ್ ಮಾಡಿದಾಗ ಎಲ್ಲಾರೇ ರನ್ನಿಂಗ್ ಹೊಡಿತಿರೋದು, ಇಲ್ಲಕರ ಹೊಡ್ಯೋಕ್ಕಾಗಂಗಿಲ್ಲ. ಅದಕ್ಕೆ ಡಿಸೆಂಬರ್ ಅಂದ್ರೂ ಎರಡು ತಿಂಗಳು ಐತಿ, ಡಿಸೆಂಬರ್ದಾಗ ಅಂದ್ರೆ ಎರಡು ತಿಂಗಳು. ನವಂಬರ್ ಅಂತಂದ್ರೆ ಅಂದ್ರೆ ಸಡನ್ಲಿ ಬರುತ್ತೆ ನೋಟಿಫಿಕೇಷನ್. ನವಂಬರ್ ಅಂದರು ಒಂದು ತಿಂಗ್ಳು ಟೈಮ್, ನೀವು ಹೆಂಗೆ ಪ್ರಾಕ್ಟೀಸ್ ಮಾಡ್ತೀರಿ ಒಂದು ತಿಂಗಳು? ಅದು ಅಷ್ಟು ಈಜಿ ಇರಂಗಿಲ್ಲ, ರನ್ನಿಂಗ್ ಭಾಳ ಟಫ್ ಇರ್ತದೆ ಅದು. ಆ ಕಾರಣಕ್ಕಾಗಿ ನೀವೇನು ಮಾಡಿರಿ, ಈಗಿಂದ ಪ್ರಾಕ್ಟೀಸ್ ಮಾಡಿರಿ. ನವಂಬರ್ ಇಲ್ಲ ಡಿಸೆಂಬರ್ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಅಂತ ತಿಳ್ಕೊರಿ, ಪ್ರಾಕ್ಟೀಸ್ ಮಾಡಿರಿ, ಪ್ರಾಕ್ಟೀಸ್ ಮಾಡಿರಿ. ಈ ಸರ್ತಿ ಪಕ್ಕ ನಿಮ್ಮ ಜಾಬ್ ಮಾಡ್ಕೊಂಡು ಹೋಗ್ತೀರಿ. ನೀವು ರನ್ನಿಂಗ್ ಮುಗಿಸ್ಕೊಂಡು ಹೋ ಎಕ್ಸಾಮ್ಗೆ ಹೋದ್ರಿ ಅಂದ್ರೆ ಆಲ್ಮೋಸ್ಟ್ ಕ್ಲಿಯರ್ ಆದಂಗೆ ನೀವು. ಅಲ್ಲಿ ಒಂದು ಸ್ವಲ್ಪ ಕೂತು ಸ್ಟಡಿ ಮಾಡೋದು, ಒಂದು ಎರಡು ಮೂರು ಎರಡು ತಿಂಗಳ ಒಂದು ತಿಂಗಳ ಟೈಮ್ ಇರ್ತೈತಿ, ಕೂತು ಸ್ಟಡಿ ಮಾಡೋದು ಅಷ್ಟೇ. ಅದು running exam same, Agniveer exam same syllabus ಇರ್ತೈತಿ, ಪ್ಯಾಟ್ರನ್ ಸೇಮ್ ಇರ್ತೈತಿ. ನೀವು ರನ್ನಿಂಗ್ ಏನಾದರೂ ಎಕ್ಸಲೆಂಟ್ ಹೊಡೆದ್ರಿ ಅಂದ್ರೆ ಅಲ್ಲೊಳಗೆ ನಿಮ್ಗೆ ಪ್ಯಾರಾ ಕಮಾಂಡು ಆಯ್ಕೆ ಮಾಡ್ಕೋತಾರೆ, ಪ್ಯಾರಾ ಕಮಾಂಡು ಆಯ್ಕೆ ಮಾಡ್ಕೋತಾರೋ. ಆ ಕಾರಣಕ್ಕೆ ಯಾರೂ ನಿಮ್ಮ ಟೈಮನ್ನು ವ್ಯರ್ಥ ಮಾಡೋಕೆ ಹೋಗ್ಬೇಡ್ರಿ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿರಿ. ಯಾಕಂದರೆ ಟಿ ಎ ರ್ಯಾಲಿ ಅಂದರೆ ಇದು ನಾಲ್ಕು ವರ್ಷದಲ್ಲ, ಇದು ಹದಿನೇಳು ವರ್ಷ, ಹದಿನೆಂಟು ವರ್ಷ, ಇಪ್ಪತ್ತು ವರ್ಷ, ನಿಮ್ಗೆ ಎಷ್ಟು ಬೇಕು ಅಷ್ಟು ಮಾಡೋದು. ಪರ್ಮನೆಂಟ್ ಆಗಿರ್ತೈತೆ, ನಾಲ್ಕು ವರ್ಷ ಅಲ್ಲ. ಇದು ಕೂಡ S S C G D ಥರ ಜಾಸ್ತಿ ಇಯರ್ ಇರ್ತೈತಿ, ಹದಿನೇಳು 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 ಇಯರ್ಕ್ಕಿಂತನೂ ಜಾಸ್ತಿ ವರ್ಷ ಇರ್ತೈತಿ. ಓಕೆ, ಆ ಕಾರಣಕ್ಕಾಗಿ ಮತ್ತು ದೊಡ್ಡ ಟಿ ಎ ನೀವು ಪಾಸ್ ಆಗಿರೋದು ಮತ್ತು ದೊಡ್ಡ ನೀವು ಗುಡ್ಡಾಣ ಕಿತ್ತು ಹೋದಂಗೆ. ಯಾಕಂದ್ರೆ ಅಗ್ನಿವೀರ್ಕಿಂತನೂ ಒಳ್ಳೇದು ಟಿ ಎ. ಎಲ್ಲ ನಿಮ್ಗೆ ಸ್ಯಾಲ್ರಿನೂ ಚಲೋ ಇರ್ತೈತಿ, ಒಂದು ಹವಾನ ಇರ್ತೈತಿ. ಜಸ್ಟ್ ನಾ ಟಿ ಎ ರನ್ನಿಂಗ್ ಹೊಡೆದಪ್ಪ ಅಂತ ಅಂದ್ರಂದ್ರೆ ನಿಂದೊಂದು ಹವಾನ ಬೇರೆ ಟಿ ಎ ರ್ಯಾಲಿ ಅಂತಾರೆ. ಯಾಕಂದರೆ ಟಿ ಎ ರ್ಯಾಲಿ ಹೊಡಿದ ಅಷ್ಟು ಈಸಿ ಇರಂಗಿಲ್ಲ. ಆ ಕಾರಣಕ್ಕಾಗಿ ನೀವು ಟಿ ಎ ರ್ಯಾಲಿ ಹೊಡೆದ್ರಂತಾರೆ ಎಲ್ಲರೂ ಬಾಯಿ ಕೈ ಹಚ್ಕೊಂಡ್ ಅಯ್ಯಪ್ಪ ಟಿ ಎ ರ್ಯಾಲಿ ಹೊಡೆದ ಇವ ಅಂತೇಳಿ. ಅದಕ್ಕೆ ಪ್ರಾಕ್ಟೀಸ್ ಮಾಡಿ, ಎಲ್ಲ ನಿಮ್ಮ ಕೈಯಾಗೈತಿ. ಕೆಲವೊಬ್ರು ಅಗ್ನಿವೀರ್ ಕುಂತಿರ್ತಾವೆ, ಅಗ್ನಿವೀರ ಎಕ್ಸಾಮ್ ರನ್ನಿಂಗ್ ಫೇಲ್ ಆಗ್ಯಾವ ತೊಡೆ ಮಂದಿ, ಅವರು ಬರ್ರಿ ಟಿ ಎಕ. ಕೆಲವೊಬ್ರು ಏಜ್ ಮುಗ್ದವು, ರೀಸೆಂಟ್ ನಮ್ದು ಏಜ್ ಮುಗಿದ್ರು ಸರ್, ಇನ್ನೇನು ಮಾಡ್ಬೇಕು ಅಂತ ತಿಳಿತಾ ಇಲ್ಲ ಅಂತ ಅನ್ನೋರಿಗೆ ARMY ಸೇರ್ಬೇಕು ಅನ್ನೋದೊಂದು ಹುಚ್ಚಿರತ್ತಿಲ್ಲ, ಅವ್ರಿಗೆ ಇದೊಂದು ಭಾರಿ ಅಪರ್ಚುನಿಟಿ. ಆ್ಯಕ್ಚುಲಿ ಇದನ್ನು ಟಿ ಎ ಅಂತ ಮಾಡಿದ್ದು ಎದಕ್ಕಂತಂದ್ರೆ, ಬೇಕಂತ ಹುಡುಗೊಬ್ಬ ಹುಷಾರದಾನಂತೂ ಕೂಡ ರನ್ನಿಂಗ್ ಫೇಲ್ ಆಗಿರ್ತಾನು, ಎಕ್ಸಾಮ್ ಫೇಲ್ ಆಗಿರ್ತಾನೆ, ಹಿಂಗೆ ಮಾಡಿ ಏನಾಗಿರ್ತೈತಿ, ಅವ್ರದ್ದು ಏಜ್ ಮುಗಿದು ಹೋಗಿರ್ತೈತಿ. ಏಜ್ ಮುಗಿದು ಹೋಗಿರ್ತೈತಿ, ಅವ್ನಿಗೆಲ್ಲರೇ ಆ ಆಸೆಗಳು ನಿರಾಸೆ ಆಗೋದು ಬೇಡ ಅಂತಂತ ಏನು ಮಾಡ್ಯಾರ, ಇದನ್ನ ಟಿ ಎ ರ್ಯಾಲಿ ಹದಿನೆಂಟರಿಂದ ನಲ್ವತ್ತೆರಡು ಏಜಕ್ಕೆ ಕೊಟ್ಟಾರ, ಒಂದು ಒಳ್ಳೆ ಅಪರ್ಚುನಿಟಿ ಕೊಟ್ಟಾರ. ಯೂಸ್ ಮಾಡ್ಕೋರಿ, ಯಾರು ಟೈಮನ್ನು ವ್ಯರ್ಥ ಮಾಡೋಕೆ ಹೋಗ್ಬೇಡ್ರಿ, ಚೆನ್ನಾಗಿ ರನ್ನಿಂಗ್ ಪ್ರಾಕ್ಟೀಸ್ ಮಾಡಿರಿ. ರ್ಯಾಲಿ ಅಂತೂ ಪಕ್ಕ, ಈ ಇಯರ್ ಅಂತೂ ಪಕ್ಕ. ಈ ಇಯರ್ ಅಂದ್ರೆ ಏನ, ಈಗಿನ ಜನವರಿ ಕೂತು ನಾನು ಹನ್ ಮುಂದಿನ ಡಿಸೆಂಬರ್ಗೆ ಐತಿ ಅಂತ ಹೇಳ್ತಿಲ್ಲ, ಇನ್ನು ಎರಡು ತಿಂಗಳಾರ ಇದು ಇಯರ್ ಮುಗಿತೈತಿ ಎರಡು ಸಾವಿರದ ಇಪ್ಪತ್ತೈದು. ನವಂಬರ್ದಾಗ ನಡೀತಿದ್ರು ಕೂಡ ಡಿಸೆಂಬರ್ದಾಗ ಪಕ್ಕ ನಡಿತೈತಿ, ಈ ವರ್ಷ ಅಂತೂ ನಕ್ ಪಕ್ಕ ನಡಿತೈತಿ. ತಲೆ ಕೆಡ್ಸೋಕೋಬೇಡ್ರಿ, ಅದನ್ನ ಡೇಟ್ ಬಗ್ಗೆ ತಲೆ ಕೆಡ್ಸೋಬೇಡ್ರಿ. ನೀವು ಫೇಲ್ ಆದ ನಂತರ ಇನ್ನೊಂದು ಸ್ವಲ್ಪ ಟೈಮ್ ಬೇಕಾಗಿತ್ತು ಏನಪ್ಪ ರನ್ನಿಂಗ್ ಅನ್ಕೊಂಡ್ಕೊಂಡಾಗ ಹೋಗ್ಬೇಡ್ರಿ. ಟೈಮ್ ಐತಿ ಈಗ, ಅವ್ರನ್ನ ಕಾಲ್ಫಾರ್ ಮಾಡಿಲ್ಲ. ದೊಡ್ಡ ಹುಡುಗರ ಗ್ರೌಂಡ್ ಅದಾವ, ಟಿ ಆರ್ ಅಲ್ಲಿ ಪ್ರಾಕ್ಟೀಸ್ ಮಾಡಕತ್ತಾವ. ಈ ಸರ್ತಿ ಟಿ ಎಲ್ ಆರ್ ರ್ಯಾಲಿಗೆ ಹುಡುಗರ ಭಾಳ ಪ್ರಾಕ್ಟೀಸ್ ಮಾಡಕತ್ತಾವು. ನೀವು ಪ್ರಾಕ್ಟೀಸ್ ಮಾಡಕ್ಕೆ ಹೋಗ್ರಿ, ಕಾಲ್ಫಾರ್ಮ್ ಆಗ್ತಾವ ಕುಂಡಕ್ಕೆ ಹೋಗ್ಬ್ಯಾಡ್ರಿ.
ಸಡನ್ನಾಗಿ ಬರ್ತೈತಿ, ಟೈಮ್ ಭಾಳ ಇರಂಗಿಲ್ಲ. ನಾಲ್ಕು ತಿಂಗಳ ಟೈಮ್ ಕೊಟ್ಟು ನಿಮ್ಗೆ ಅಡ್ವಾನ್ಸ್ ಡೇಟ್ ಕೊಡಂಗಿಲ್ಲ ಅವ್ರು. ಇನ್ನು ನಾಲ್ಕು ತಿಂಗಳು ಬಿಟ್ಟು ನಿಮಗೆ ಟಿ ಅದಾವು ಪ್ರಾಕ್ಟೀಸ್ ಮಾಡಪ್ಪ ಯಾರು ಹ್ಯಾಂಗಿಲ್ಲ. ನಾಲ್ಕು ತಿಂಗಳು ಟೈಮ್ ಕೊಟ್ರೆ ಅಲ್ಲಿ ಮತ್ತೆ ದೂರ ಎಬ್ಬಿಸ್ತಾ ಹುಡುಗರ. ಆ ಕಾರಣಕ್ಕಾಗಿ ನೀವು ಏನು ಮಾಡಿರಿ, ಈಗಿಂದ ಪ್ರಾಕ್ಟೀಸ್ ಮಾಡಿರಿ. ಇನ್ನು ಎರಡು ತಿಂಗಳು ಒಟ್ಟು ಒಂದು ದಿವ್ಸ ಬಿಡದೆ ಫಿಕ್ಸ್ ಮಾಡಿ ಫಿಕ್ಸ್ ಆಗ್ರಿ. ಸಂಜೆಗೆ ನಾವು ಬರ್ದಿಟ್ಟು ಮಕ್ಕೋದು, ಏನು ಬರ್ದಿಟ್ಬೋದು, ನಾಳೆ ನಾವು ಮಾರ್ನಿಂಗ್ ಕಂಪಲ್ಸರಿ ರನ್ನಿಂಗ್ ಹೋಗಲೇಬೇಕು, ನಾಡ್ದನ್ನ ನಾಳೆ ಸಂಜೆಗೂ ಕಂಪಲ್ಸರಿ ಹೋಗ್ಬೇಕು. ನೀವು ಸ್ ನಾಳಿದಂದು ನಾಳೆ ಏನು ಮಾಡ್ಬೇಕಂತಿರ್ತಿರಲ್ಲ ಅದನ್ನ ಸಂಜೆಗೆ ನೀವು ಪ್ಲ್ಯಾನ್ ಹಾಕೋಬೇಕು, ಬರೆದಿಟ್ಕೋಬೇಕು ಅದನ್ನ. ಆ ಪ್ಲ್ಯಾನ್ ಕಂಟಿನ್ಯೂ ಫಾಲೋ ಮಾಡ್ಬೇಕು ನೀವು. ಅಂದ್ರೆ ಕೆಲಸ ಜಾಸ್ತಿ ಆಕಿರ್ತಾವೆ, ನಿಮ್ಮ ವರ್ಕೌಟು ಜಾಸ್ತಿ ಆಗಿರತ್ತೆ, ಎಲ್ಲನೂ ಜಾಸ್ತಿ ಆಗಿರತ್ತೆ. ನೀವು ಏನಾದರೂ ನ ಏನೂ ಮಾಡ್ದೆ ಗಪ್ ಮಕ್ಕೊಂದ್ರಿ, ಬೆಳಗ್ಗೆ ಹಿಡ್ದು ಹೋಗ್ಲಿ ಬಿಡಪ್ಪ ಇವತ್ತೊಂದು ದಿನ ಹೋಗ್ಲಿ ಬಿಡತ್ತಂತ ಹಿಂಗೆ ಬಿಟ್ರಿ, ಕೇರ್ಲೆಸ್ ಮಾಡಿರಿ, ಟೈಮ್ ನಿಮ್ಮ ಜೊತೆ ಆಟ ಆಡಿಬಿಡ್ತೈತೆ ಅದು. ಟೈಮ್ ವೇಸ್ಟ್ ಮಾಡಿರಿ, ಟೈಮ್ ನಿಮ್ಮ ಜೊತೆ ಆಟ ಆಡಿಬಿಡ್ತೈತಿ. ನೀವು ಮಾರ್ನಿಂಗ ಎಚ್ಚರ ಇರುತ್ತೆ, ಅಲಾರಾಮ್ ಇಟ್ಟಿರ್ತೀರಿ, ಎಚ್ಚರ ಆಕೈತಿ. ಎಚ್ಚರ ಆಕೈತಿ, ಅವಾಗ ಏನಾಕೈತಿ ನಿಮಗೆ ಒಂದು ಐದು ನಿಮಿಷ ಇರುತ್ತೆ ಟೈಮ್. ಐದು ನಿಮಿಷ ನಿಮ್ಮ ಮೈಂಡ್ ಹೆಂಗೆ ಥಿಂಕ್ ಮಾಡ್ತಿಲ್ಲ ಹೆಂಗೆ ಹೋಕೈತಿ. ಎಲ್ಲರೇ ಏ ಹೋಗೇ ಬಿಡ್ನು ಬಿಡಪ್ಪ ಅಂತೇಳಿ ಪಟ್ನ ಎದ್ದು ಹೋದ್ರಿ, ನೀವು ರನ್ನಿಂಗ್ ಹೊಡೆದು ಬರ್ತೀರಿ. ಎರಡು ತಾಸು ಹೋಗಿ ಒಂದು ತಾಸು ಒಂದು ಅರ್ಧ ತಾಸು ರನ್ನಿಂಗ್ ಮಾಡಿ ಒಂದು ತಾಸು ವರ್ಕೌಟ್ ಮಾಡಿ ಬರ್ತೀರಿ. ಅದೇ ಐದು ನಿಮಿಷ ಎಲ್ಲರೇ ಇವತ್ತೊಂದು ಸರಿ ಬಿಡಪ್ಪ ಸಂಜೆಗೆ ಹೋಗಿ ಬರ್ತೀವಿ, ಸಂಜೆಗೆ ಜಾಸ್ತಿ ಹೊಡ್ಯಾಕೆ ಬರ್ತೈತಿ ಅಂದು ಬಿಟ್ರಿ, ಅದೊಂದು ದಿವ್ಸದ ರನ್ನಿಂಗ ಹೋಯ್ತು, ಹಾಳಾಗಿಬಿಟ್ಟು ಹಿಂಗಾಕೈತಿ. ಆ ಕಾರಣಕ್ಕಾಗಿ ಯಾರೂ ಟೈಮ ವೇಸ್ಟ್ ಮಾಡೋಕೆ ಹೋಗ್ಬೇಡ್ರಿ. ಟಿ ಆರ್ ಅಲ್ಲಿ ಪಕ್ಕ ಬರ್ತೈತಿ, ಟಿ ಆರ್ ಅಲ್ಲಿ ಅದೇನು ಸುಳ್ಳು ಹಂಗಿಲ್ಲ. ಇನ್ನು ಒಂದು ತಿಂಗಳು ನಡೀಲಿಕ್ಕಂದ್ರೆ ಎರಡು ತಿಂಗಳ ಪಕ್ಕ ನಡೀತೈತಿ. ಮತ್ತು ರನ್ನಿಂಗ್ ಪ್ರಾಕ್ಟೀಸ್ ಮಾಡೋಕೆ ಎರಡು ತಿಂಗಳು ಟೈಮ್ ಬೇಕೇ ಬೇಕಲ್ಲ, ಹೆಂಗೆ ವಿಚಾರ ಮಾಡ್ತೀರಿ ನೀವು, ಹೌದಿಲ್ಲ? ಅದಕ್ಕೆ ಟೈಮ್ ವೇಸ್ಟ್ ಮಾಡ್ಕೋಬೇಡ್ರಿ, ಚೆನ್ನಾಗಿ ರನ್ನಿಂಗ್ ಮಾಡಿರಿ. ಇನ್ನು ಮತ್ತು ಇದ್ರ ಬಗ್ಗೆ ಮತ್ತೇನಾದ್ರು ಅಪ್ಡೇಟ್ ಬಂತಂದ್ರೆ, ಏನಾದ್ರು ನಿಮ್ಮ ಕನ್ಫರ್ಮ್ ಅವ್ರ ಡೇಟ್ ಏನಾದ್ರು ಫಿಕ್ಸ್ ಆತಂದ್ರೆ ಮತ್ತೆ ನಿಮ್ಗೆ ಬಂದು ಈ ಮಾಹಿತಿನ ಮುಟ್ಟಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.